ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಷ್ಟು ದಿನ ಆಯ್ತಲ್ವಾ ನಾನು ತಮ್ಮ ಜೊತೆ ಮಾತಾಡಿಲ್ಲ. ನನಗನ್ನಿಸ್ತು ನನಗೊಂದು ಮೌನ ಬೇಕು. ನಾನು ಕೆಲವು ದಿನ ಮಾತನಾಡ್ತೀನಿ, ಕೆಲವು ದಿನ ಮೌನವನ್ನು ಅವಲಂಬಿಸ್ತೀನಿ, ಮೌನವಾಗಿರ್ತೀನಿ. ಅದಕ್ಕೆ ಕಾರಣ ಇಷ್ಟೇ, ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಳುವುದು ಬಹಳ ಮುಖ್ಯವಾದದ್ದು. ಅದು ಒಂದು ರೀತಿಯಲ್ಲಿ ಮೌನ ಅನ್ನುವುದು ಒಳಪಯಣ, ಅಂತರಂಗದ ಪಯಣ ಅಂತ. ನನಗೆ ಯಾಕೆ ಅದು ಬೇಕು ಅಂತ ಅನ್ನಿಸ್ತು, ಯಾಕೆ ಮಾತನಾಡೋದು ಬೇಡ ಅಂತ ಅನ್ನಿಸ್ತು. ಅದು ಬಹಳ ಮುಖ್ಯವಾಗಿ ಇವತ್ತಿನ ಸಾಮಾಜಿಕ ಜಾಲತಾಣಗಳ ಪರಿಸ್ಥಿತಿ ನೋಡಿ. ಸೊ ಈ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಜಾಲತಾಣಗಳು ಇವತ್ತು ಯಾವ ಹಂತಕ್ಕೆ ಹೋಗಿವೆ. ನಾನು ನನಗೇನನ್ನಿಸುತ್ತೋ ಮಾತನಾಡ್ತೀನಿ. ನನ್ನ ಮಾತನ್ನು ನೀವು ಒಪ್ಪಲೇಬೇಕು ಅಂತಿಲ್ಲ. ಒಪ್ಪುವುದು ತಪ್ಪು, ಪ್ರಶ್ನಿಸಬೇಕು. ಆದರೆ ಪ್ರಶ್ನಿಸುವುದಕ್ಕೆ ಒಂದು ವಿಧಾನ ಇರುತ್ತೆ. ಆದರೆ ಇವತ್ತಿನ ಸಾಮಾಜಿಕ ಜಾಲತಾಣ ಯಾವ ಹಂತವನ್ನು ತಲುಪಿದೆ ಅಂತಂದರೆ, ಎಲ್ಲ ಭಕ್ತ ಗಣಗಳು ಬಂದು ಬೈಯುವ ರೀತಿ ಇದೆಯಲ್ಲ, ಅದು ಕೆಲವೊಮ್ಮೆ ತುಂಬ ಬೇಸರವನ್ನು ಉಂಟು ಮಾಡುತ್ತೆ, ನೋವನ್ನು ಉಂಟು ಮಾಡುತ್ತೆ. ನಮ್ಮ ಕುಟುಂಬ ವರ್ಗದವರನ್ನು, ಅಮ್ಮನನ್ನು ಬೈಯುವಂತಹದ್ದು. ನನ್ನ ಮಾತಿಗೆ ನನ್ನ ಅಮ್ಮನನ್ನು ಯಾಕೆ ಬೈತೀರಿ ನೀವು? ಇದು ನನ್ನ ಪ್ರಶ್ನೆ. ನನ್ನ ಮಾತಿಗೆ ನೀವು ಯಾಕೆ ನನ್ನ ಕುಟುಂಬವನ್ನು ಬೈತೀರಿ ನೀವು? ಇಂತಹ ಜನಸಮುದಾಯ ಇವತ್ತು ತುಂಬಿಕೊಂಡಿದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ನನ್ನದು ಆ ಸಂಸ್ಕೃತಿ ಅಲ್ಲ. ನಾನು ಯಾರನ್ನು ಬೇಕಾದರೂ ಟೀಕಿಸ್ತೀನಿ, ಆದರೆ ಬೈಯುವುದಿಲ್ಲ. ನನ್ನನ್ನು ಯಾರು ಬೇಕಾದರೂ ಟೀಕಿಸಬಹುದು, ಆದರೆ ನಿನ್ನಮ್ಮ ಇಂಥವ್ರ ಜೊತೆ ಮಲಗಲು, ನಿನ್ನ ಹೆಂಡತಿ ನನ್ನ ಜೊತೆ ಕಳಿಸು, ಇಂತಹ ಮಾತನಾಡುವ ಭಕ್ತಗಣ ಇವತ್ತು ಇಡೀ ಸಾಮಾಜಿಕ ಜಾಲತಾಣವನ್ನು ಆಕ್ರಮಿಸಿದೆ ಅಂತ. ಇಂತಹ ಆಕ್ರಮಣಶೀಲ ಸಂಸ್ಕೃತಿ ವಿಹೀನ ಜನ ಏನಿದ್ದಾರೆ ಅವರು ಸಾಮಾಜಿಕ ಜಾಲತಾಣವನ್ನು ನಿಯಂತ್ರಿಸ್ತಿದ್ದಾರೆ. ನಾನು ಯಾವುದೋ ಸರ್ಕಾರವನ್ನು ಟೀಕಿಸಿದೆ, ಒಬ್ಬ ಪ್ರಧಾನಿಯನ್ನು ಟೀಕಿಸಿದೆ ಅಂತ ಅಂದರೆ, ಆ ಟೀಕೆ ಒಂದು ಹಂತವನ್ನು ಮೀರಿದರೆ ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ನಿಮ್ಮನ್ನು ಕಟ್ ಮಾಡೋಕ್ಕಾಗ, ಎಚ್ಚರಿಕೆ ಕೊಟ್ಬಿಟ್ಟು ಕಟ್ ಮಾಡ್ತಾರೆ. ಆದರೆ ಈ ರೀತಿ ಅಮ್ಮನ್ ಅಕ್ಕನ್ ಮಾತನಾಡುವವರನ್ನು ಈ ಸಾಮಾಜಿಕ ಜಾಲತಾಣ ಕಟ್ಟೇ ಮಾಡಲ್ಲ. ಬಾಯಿಗೆ ಬಂದಂಗೆ ಮಾತನಾಡುವ ಜನಸಮ ನಾವು ಆ ಲೆವೆಲಲ್ಲ. ಇವೆಲ್ಲ ಚಿರಂಡಿಯಲ್ಲಿ ಬಿದ್ದಿರುವ ಹುಳಗಳು.
ಇವರು ಹೇಗೆ ಅಂದರೆ ಈ ವಾಸನೆ ಬಂದು, ದುರ್ವಾಸನೆ ಬಂದು ಕೊಳತು ಹೋಗ್ಬಿಟ್ಟಿದೆ. ಮಾತನಾಡುವುದಕ್ಕೆ ಶಕ್ತಿ ಇಲ್ಲ, ಚರ್ಚೆ ಮಾಡುವುದಕ್ಕೆ ಶಕ್ತಿ ಇಲ್ಲ. ಯಾಕಂದರೆ ಅವರ ಒಳಗಡೆ ಬಂಡವಾಳನೇ ಇಲ್ಲ. ಇಂತಹ ಬಂಡವಾಳ ಇಲ್ಲದ ಇಂತಹ ಜನಸಮುದಾಯದ ನಡುವೆ ಮಾತನಾಡಿ ಪ್ರಯೋಜನ ಉಂಟಾ ಅಂತ ನನಗನಿಸಿದ್ದು ಉಂಟು. ಇಂಥವ್ರು ನೋಡೋಣ, ನಾನು ಏನು ಮಾತನಾಡಲಿ? ಯಾಕೆಂದರೆ ಅದು ಅವ್ರಿಗೆ ಕಮ್ಯುನಿಕೇಟೇ ಆಗಲ್ಲ. ನಾನು ಆಕಾಶವಾಣಿ ಬೆಂಗಳೂರು ಹಚ್ಚಿದರೆ ಆಕಾಶವಾಣಿ ಭದ್ರಾವತಿ ಬಂದಂಗೆ ಇದು ಕಮ್ಯುನಿಕೇಟ್ ಸಾಧ್ಯ ಇಲ್ಲ. ಹಾಗಿದ್ರೆ ನಾವು ಮಾತನಾಡೋದು ನಿಲ್ಲಿಸ್ಬಿಡ್ಲ? ನಾನು ಯೋಚನೆ ಮಾಡಿದ್ದುಂಟು. ನನ್ನವರನ್ನೆಲ್ಲ ಯಾರಿದ್ದಾರೆ, ನನ್ನ ಕುಟುಂಬ ವರ್ಗ ಇರ್ಬೋದು, ನನ್ನ ಅಮ್ಮ ಇರ್ಬೋದು, ಅವರಿಗೆಲ್ಲ ನಾನು ಯಾಕೆ ಬಯಸಬೇಕು ಅಂತ ಅನ್ನಿಸಿ ಕೆಲವು ದಿನ ಮೌನವಾಗಿದ್ದೆ. ಆದರೆ ಮಾತನಾಡುವುದು ನನ್ನ ಧರ್ಮ, ಮಾತನಾಡುವುದು ನನ್ನ ಕರ್ಮ. ನನಗನಿಸಿದ್ದನ್ನು ಹೇಳಲೇಬೇಕು. ಯಾಕಂದರೆ ನನಗನಿಸಿದ್ದು ನನ್ನ ಅನಿಸಿಕೆ ನನಗೆ ಪ್ರಾಮಾಣಿಕವಾದದ್ದು. ಹಾಗೆಯೇ ಆ ಬಗ್ಗೆ ಚರ್ಚೆ ನಡೆಸುವುದಕ್ಕೂ ನಾನು ಸಿದ್ಧ ಇದ್ದೇನೆ. ಯಾರು ಬೇಕಾದರೂ ಚರ್ಚೆ ನಡೆಸ್ಬೋದು ನಾನು ಹೆಚ್ಚಿರುವ ವಿಚಾರಗಳ ಬಗ್ಗೆ. ವಿಚಾರವನ್ನು ಬಿಟ್ಟು ಈ ಹೀನ ಜಂತುಗಳೇನಿವೆ, ಸಗಣಿಯ ಮೇಲೆ ಹಾರಾಡುವ ಹುಳುಗಳಿವು, ಇವರು ನಮ್ಮನ್ನು ಅಸ್ಥಿರಗೊಳಿಸುವುದಕ್ಕೇನಿದೆ, ಅದಕ್ಕೆ ನನಗದರಿಂದ ನೋವಾಗುತ್ತೆ ಅನ್ನೋದಕ್ಕಿಂತ ಒಂದು ನನ್ನವರಿಗೆ ನೋವಾಗಬಾರದು ನನ್ನಿಂದಾಗಿ ಅನ್ನೋದು ಒಂದು. ಅದರ ಜೊತೆಗೆ ಇದೆಲ್ಲ ಬದಲಾಗದಿರುವ ಜನಸಮುದಾಯ, ಅಂಥವರನ್ನು ಬೆಳೆಸಿದ್ದಿದೆಯಲ್ಲ, ಯಾರು ಬೆಳೆಸಿದವರು, ಯಾರು ಅವರನ್ನು ತಂದು ಸಿಂಹಾಸನದ ಮೇಲೆ ಕೂಡ್ರಿಸಿದವರು? ಈ ಜನ ಇಡೀ ಸಾಮಾಜಿಕ ಜಾಲತಾಣದ ಮೂಲಕ ಒಂದೆಡೆ ವಿಷವನ್ನು ಎಲ್ಲೆಡೆ ಹಾರಡ್ತಾ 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 ಇದ್ದಾರೆ. ಇಂಥರ ನಡುವೆ ನನಗನ್ನಿಸ್ತು ಕೊನೆಗೆ ನಾನು ಮಾತನಾಡಲೇಬೇಕು. ಮಾತನಾಡುವುದು ನನ್ನ ಕರ್ಮ, ಅದು ನನ್ನ ಧರ್ಮ ಅಂತ ನಾನು ಬರೆಯುತ್ತಾ ಬಂದವನು, ಮಾತನಾಡುತ್ತಾ ಬದುಕಿದವನು. ನನಗೆ ಅನಿಸಿದ್ದನ್ನು ಹೇಳುವುದಕ್ಕೆ ನನಗೆ ಯಾರ ಮುಜುಗರ ಕೂಡ ಇಲ್ಲ. ನನಗೆ ಏನು ಅನ್ನಿಸುತ್ತೋ ಅದನ್ನು ನಾನು ಹೇಳ್ತೇನೆ. ಬೇಕಾದರೆ ಸ್ವೀಕಾರ ಮಾಡಿ, ಚರ್ಚೆ ಮಾಡೋಣ. ಆದರೆ ಹೀನ ಜಂತುಗಳ ಜೊತೆ ನಾನು ಚರ್ಚೆ ಮಾಡಲಾರೆ. ಅಮ್ಮನ್ನ ಅಕ್ಕನ್ನ ಅಂದ್ಕೊಂಡು ಎಲ್ಲ ಹೆಣ್ಣು ಮಕ್ಕಳನ್ನು ಅವರು ನೋಡುವ ದೃಷ್ಟಿ ಇದೆಯಲ್ಲ, ಇಂತಹ ಜನ ಅವ್ರಿಗೆ ಮನೆಯಲ್ಲಿ ಅಕ್ಕ ಅಮ್ಮ ಯಾರೂ ಇಲ್ವೇನೋ ಅಂತ ಅವರ ಸಂಸ್ಕೃತಿಯನ್ನು ನೋಡಿ. ಇಂತಹ ಜನ ಸಮುದಾಯ ಏನಿದ್ದಾರೆ ಅವರು ಸಾಮಾಜಿಕ ಜಾಲತಾಣವನ್ನು ನಿಯಂತ್ರಿಸ್ತಿದ್ದಾರೆ. ಇನ್ನೊಂದು ಕಡೆ ಇಂಥದ್ದನ್ನು ಖಂಡಿಸುವ ಕೆಲಸ ಮಾಡಬೇಕು ನಮ್ಮಂಥವ್ರು ಅಂತ ಅಂದ್ಕೋತಾರೆ. ಆದರೆ ಯಾರು ಸ್ವಲ್ಪ ಯೋಗ್ಯರಿರ್ತಾರೆ, ಅವ್ರು ಯಾಕಪ್ಪ ಇವರು ಸಾವಾಸ, ನನ್ನ ಮಕ್ಕಳು ಇವರು ನಮಗೆ ಬೇಡ ಅಂತ ಮೌನವನ್ನು ವಹಿಸ್ಬಿಡ್ತಾರೆ. ಆವಾಗ ನನ್ನಂಥವರಿಗೆ ಅನಾಥ ಭಾವ ಬರೋದಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ನಾನು ಮಾತನಾಡ್ತೀನಿ, ನನಗೆ ಯಾರು ಬೆಂಬಲ ಕೊಡಲ್ಲ ಅನಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಇಂಥವ್ರು ಮಾತ್ರ ವಿಜೃಂಭಿಸ್ತಿದ್ದಾರೆ, ಅವರು ಖಂಡಿಸ್ತಾ ಇಲ್ಲ ಅಂತ ದುಃಖ ಆಗುತ್ತೆ. ಆವಾಗ ಒಂದು ನಿಮಿಷ ಮೌನದ ಮೊರೆ ಹೋಗ್ತೀನಿ, ಮತ್ತೆ ಸಿದ್ಧನಾಗಿ ತಮ್ಮೆದುರು ಬಂದು ನಿಲ್ತೀನಿ. ಈಗ ಸುಮಾರು ಒಂದು ತಿಂಗಳ ಕಾಲ ನಾನು ಮೌನವಾಗಿದ್ದೆ, ಆಲೋಚನೆ ಮಾಡ್ತಿದ್ದೆ. ನಾನು ಮನುಷ್ಯ, ನಾನು ತಪ್ಪು ಮಾಡಿದ್ನ, ಎಲ್ಲಿ ತಪ್ಪು ಮಾಡಿದೆ ನಾನು, ನನ್ನ ಮಾತಿನಲ್ಲಿ ಎಲ್ಲಿ ತಪ್ಪಿದೆ?
ಅಂತ ಯೋಚನೆ ಮಾಡ್ತಾ ಇದ್ದೆ. ಎಲ್ಲರೂ ಬಂದು ಟೀಕಿಸಿ ನೀವು ಪಾಕಿಸ್ತಾನಕ್ಕೆ ಹೋಗುವಂತಾಗ ನಾನು ಹಿಂದೂ ಧರ್ಮದಲ್ಲೇ ಹುಟ್ಟದವನು, ನನಗೆ ಹಿಂದೂ ಧರ್ಮದ ಒಳ್ಳೆಯತನ ಮತ್ತು ಕೆಡುಕು ಎರಡೂ ಗೊತ್ತು. ಅದು ಮಾತನಾಡಿದ ತಕ್ಷಣ ನೀವು ಅಟ್ಯಾಕ್ ಮಾಡ್ತೀರಿ. ಇಂಥ ದಾಳಿಗಳಿಗೆ ನಾನು ಸಿಲುಕಿದ್ದರಿಂದ ಕೆಲವು ದಿನ ನನಗೆ ಮೌನ ಬೇಕಾಗಿತ್ತು. ಯಾಕಂದರೆ ನಾನು ಆಂತರಿಕ ಶಕ್ತಿಯನ್ನು ಪಡೆಯಬೇಕಾಗಿತ್ತು. ಆ ಅಂತರ್ಶಕ್ತಿಯನ್ನು ಪಡೆದಿದ್ದೇನೆ. ಎಂದಿನಂತೆ ನನ್ನ ಸುದ್ದಿ ವಿಶ್ಲೇಷಣೆ ಇರುತ್ತೆ. ಇವತ್ತು ಕೂಡ ಒಂದು ವಿಶ್ಲೇಷಣೆ ಮಾಡ್ತೀನಿ, ನಾಳೆನೂ ಮಾಡ್ತೀನಿ. ನನಗೆ ಮೌನದ ಮೊರೆ ಹೋಗಬೇಕು ಅಂದರೆ ಹೋಗ್ತೀನಿ. ಈ ದೇಶ ಉದ್ಧಾರ ಆಗಲ್ಲ ಕಣ್ರಿ ಅನ್ಸಿದ್ರೆ ದುಃಖದಲ್ಲಿ ಕೂತ್ಕೋತೀನಿ. ಇಲ್ಲ, ನನ್ನ ನಾಲಾಯಕಗಳು, ದೇಶ ಒಡೆಯುವವರು, ಬೆಂಕಿ ಹಚ್ಚುವವರು, ಜಾತಿಗಳು ವಿಜೃಂಭಿಸುವವರು, ಇಂತಹ ಜನರ ನಡುವೆ ನಾವು ಬದುಕಬೇಕಲ್ವ? ಅಲ್ಲಿ ನಮ್ಮ ಧ್ವನಿ ಇರಲೇಬೇಕು. ಯಾಕೆಂದರೆ ನಮ್ಮ ಧ್ವನಿ ಇದೆಯಲ್ಲ, ಅದು ಇನ್ನೆಂದಾದರೂ ಇತಿಹಾಸ ನಮ್ಮನ್ನು ನೆನಪು ಮಾಡ್ಕತ್ತೆ ಅಂತ. ಓಕೆ, ಸಂಜೆ ಬರ್ತೀನಿ ತಮ್ಮ ಜೊತೆ ಒಂದು ವಿಚಾರದ ಬಗ್ಗೆ, ಭಾಳ ಮಹತ್ವದ ವಿಚಾರದ ಬಗ್ಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.